Darshan ಭೇಟಿಯಾಗಿದ್ದೆ ಅಂತ ಸುಳ್ಳು ಹೇಳಿ ಸಿಕ್ಕಾಕೊಂಡ ಸಿದ್ಧಾರೂಢ. ಸಿದ್ಧಾರೂಢ ದರ್ಶನ್ ಭೇಟಿಯೇ ಆಗಿಲ್ಲ ಅಂತ ರಿಪೋರ್ಟ್ ಕೊಟ್ಟ ಜೈಲಾಧಿಕಾರಿಗಳು. ಸುಳ್ಳು ಹೇಳಿದ್ದ ಸಿದ್ಧಾರೂಢನಿಗೆ ನೋಟಿಸ್ ಸಾಧ್ಯತೆ. ಸನ್ನಡತೆ ಮೇಲೆ ರಿಲೀಸ್ ಆದ ಸಿದ್ಧಾರೂಢ ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು. ಈ ವೇಳೆ ಜೈಲಲ್ಲಿ ದರ್ಶನ್ನ 12 ನಿಮಿಷ ಭೇಟಿ ಮಾಡಿದ್ದು, 2 ನಿಮಿಷ ಮಾತನಾಡಿದ್ದೇನೆ, ಬಳಿಕ 10 ನಿಮಿಷ ಯೋಗ ಮಾಡಿಸಿದ್ದೆ, ಧ್ಯಾನ ಮಾಡಿಸಿದ್ದೆ, ಡಿಬಾಸ್ ನನ್ನ ನೋಡಿ ತಬ್ಬಿಕೊಂಡು ಬೇಸರದಿಂದಲೇ ಮಾತನಾಡಿದ್ರು ಅಂತೆಲ್ಲ ಪುಂಗಿ ಬಿಟ್ಟಿದ್ದ. ಜೊತೆಗೆ ಬಿಸ್ಕೆಟ್ ಕೂಡ ಕೊಟ್ಟಿದ್ರು ಅಂದಿದ್ದ. ಇನ್ನು ಈ ವೇಳೆ ದರ್ಶನ್ ಪಶ್ಚಾತ್ತಾಪ ಪಡುತ್ತಾ ದೇವರು ಅವಕಾಶ ಕೊಟ್ರೆ ರೇಣುಕಾಸ್ವಾಮಿ ಕುಟುಂಬದವರಿಗೆ ಕಾಲು ಹಿಡಿದು ಕ್ಷಮೆ ಕೇಳ್ತೀನಿ ಅಂದ್ರು ಅಂದಿದ್ದ. ಇದರ ಜೊತೆಗೆ ಜೈಲಿನ ಅವ್ಯವಸ್ಥೆ ಬಗ್ಗೆಯೂ ಮಾತನಾಡಿದ್ದ. ಇದಾದ ಬಳಿಕ ಕಾರಾಗೃಹ ಇಲಾಖೆಯು ಜೈಲಾಧಿಕಾರಿಗಳಿಗೆ ರಿಪೋರ್ಟ್ ಕೊಡಲು ಸೂಚಿಸಿದ್ದು, ಆ ರಿಪೋರ್ಟ್ನಲ್ಲಿ ಸಿದ್ಧಾರೂಢ ನಟ ದರ್ಶನ್ನ ಭೇಟಿಯೇ ಆಗಿಲ್ಲ ಅಂತ ಉಲ್ಲೇಖ ಮಾಡಿದ್ದಾರೆ. ಹೌದು, 8ನೇ ತಾರೀಕು ಸೆಂಟ್ರಲ್ ಜೈಲಿಗೆ ಬಳ್ಳಾರಿ ಜೈಲಿಂದ ಬಂದಿದ್ದು, 9ನೇ ತಾರೀಕು ರಿಲೀಸ್ ಆಗಿದ್ದು, ಬರೀ 18 ಗಂಟೆ ಮಾತ್ರ ಜೈಲಲ್ಲಿ ಇದ್ರು ಅಂದಿದ್ದಾರೆ. ಜೊತೆಗೆ ದರ್ಶನ್ ಭದ್ರತಾ ಸೆಲ್ನಲ್ಲಿದ್ದು ಯಾರಿಗೂ ಅವಕಾಶ ಕೊಡ್ಲಿಲ್ಲ ಅಂತಾನೂ ಹೇಳಿದ್ದಾರೆ. ಈ ಸಿದ್ಧಾರೂಢ ಕೆಲ ಯೂಟ್ಯೂಬ್ ಚಾನೆಲ್ಗಳಿಗೂ ಸಂದರ್ಶನ ಕೊಟ್ಟಿದ್ದ. ರಾಜ್ಯದ ಜನರೇ ನಂಬುವ ಹಾಗೆ ಕತೆ ಕಟ್ಟಿದ್ದ. ಇದು ಗೊತ್ತಾಗ್ತಾ ಇದೆ. ಪ್ರಚಾರದ ಹುಚ್ಚಿಗೆ ಈ ತರ ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದಾನೋ ಗೊತ್ತಿಲ್ಲ. ಕೊಲೆ ಪ್ರಕರಣದಲ್ಲಿ 21 ವರ್ಷ ಜೈಲು ಶಿಕ್ಷೆ ಅನುಭವಿಸಿರುವ ಸಿದ್ಧಾರೂಢನಿಗೆ ಇದೆಲ್ಲ ಬೇಕಿಲ್ತಾ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ಅವನ ಮಾತೆ ಸತ್ಯ ಅಂತ ನಂಬಿ ಕೆಲ ಡಿ ಬಾಸ್ ಅಭಿಮಾನಿಗಳು ಆತನನ್ನ ಭೇಟಿ ಮಾಡೋಕು ಪ್ಲಾನ್ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿದೆ. ಆದ್ರೆ ಸತ್ಯ ಯಾವಾಗ ಒಂದೊಂದೇ ಹೊರಗ್ ಬರೋಕೆ ಶುರುವಾಯ್ತು, ಅದೇ ದಾಸನ ಅಭಿಮಾನಿಗಳು ಉಗಿದು ಉಪ್ಪಿನಕಾಯಿ ಹಾಕೋಕೆ ಶುರು ಮಾಡಿದ್ದಾರೆ. ಸದ್ಯ ಇಂತಹ ವಿದ್ಯಮಾನಗಳಿಂದ ಜೈಲಾಧಿಕಾರಿಗಳ ಮೇಲೆಯೇ ಹಲವು ಅನುಮಾನಗಳು ಎಡೆ ಮಾಡಿಕೊಟ್ಟಂತಾಗಿದೆ. ಜೊತೆಗೆ ಕಾರಾಗೃಹ ಇಲಾಖೆಯು ಸಿದ್ಧಾರೂಢನಿಗೆ ನೋಟಿಸ್ ನೀಡಲು ಮುಂದಾಗಿದ್ದು ವಿವರಣೆ ಕೇಳಿದ್ದಾರೆ. ದರ್ಶನ್ ಜೈಲಲ್ಲಿ ಮುದ್ದೆ ಮುರಿತಿದ್ರೆ ಅವರ ಹೆಸರಲ್ಲಿ ಈ ಸಿದ್ಧಾರೂಢ ಬಿಟ್ಟಿ ಪ್ರಚಾರ ಪಡ್ಕೊಂಡು ಸುದ್ದಿಯಾಗಿದ್ದಂತೂ ಸುಳ್ಳಲ್ಲ.